ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅಭಿಷೇಕ್ ಅಂತ, ಅಸಿಸ್ಟೆಂಟ್ ಕಮಿಷನರ್ ಹೊನ್ನಾಳಿ ಹಾಗೂ Assistant Returning Officer for Lok Sabha elections Honnali Assembly ಕಾನ್ಸ್ಟಿಟ್ಯೂನ್ಸಿಗೆ. So ತಮಗೆಲ್ಲರಿಗೂ ಗೊತ್ತಿರಂಗೆ ಎಲ್ ಎಲೆಕ್ಷನ್ ಕಮಿಷನ್ ಅವರು ಆ, ಲೋಕಸಭಾ ಎಲೆಕ್ಷನ್ ಅಂತ ಅನೌನ್ಸ್ ಮಾಡಿದ್ದಾರೆ. ಆ, ಇದರ ನಿಮಿತ್ತ ಹೊನ್ನಾಳಿ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿನಲ್ಲಿ ನಾವು ಕಂಪ್ಲೀಟ್ ಎಲೆಕ್ಷನ್ ಕಮಿಷನ್ ಡೈರೆಕ್ಷನ್ಸ್ ಇರಂಗೆ free and fair and inclusive ಎಲೆಕ್ಷನ್ಸ್ನ ತಗೊಳ್ಳೋದಕ್ಕೆ ನಾವು ವೇರಿಯಸ್ ಸ್ಟೆಪ್ಸ್ನ ತೊಗೊಂಡಿದ್ದೀವಿ. ಇದ್ರಲ್ಲಿ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಏನಪ್ಪ ಅಂದರೆ ಟೀಮ್ ಫಾರ್ಮೇಷನ್. ನಮ್ಮಲ್ಲಿ ಇನ್ನೂರ ನಲವತ್ತೈದು ಪೋಲಿಂಗ್ ಬೂತ್ಸ್ಗಳಿದೆ. ಇವೆಲ್ಲ ಪೋಲಿಂಗ್ ಬೂತ್ಸ್ಗಳನ್ನು ಕೂಡ ಅಶೋರ್ಡ್ ಮಿನಿಮಮ್ ಫೆಸಿಲಿಟೀಸ್, ಅಂದರೆ light, ramp, current, toilet facility, ನೀರಿನ ಸೌಲಭ್ಯ, ಇವೆಲ್ಲ ನಾನು ಚೆಕ್ ಮಾಡಿ sector officers as well as ಬೇರೆ ಬೇರೆ ಟೀಮ್ಸ್ ಎಲ್ಲ ಚೆಕ್ ಮಾಡಿ ಸಿದ್ಧಪಡಿಸಿದ್ದಾರೆ. ಇನ್ನೂರ ನಲವತ್ತೈದು ಪೋಲಿಂಗ್ ಸ್ಟೇಷನ್ಸ್ ಏನಿದೆ, ಇದಕ್ಕೋಸ್ಕರ ನಾವು ಇಪ್ಪತ್ನಾಲ್ಕು ಸೆಕ್ಟರ್ ಆಫೀಸರ್ಸ್ನ ನೇಮಿಸಿದ್ವಿ. ಹಾಗೂ ಮಾಡೆಲ್ ಕೋಡ್ ಆಫ್ ಕಂಡಕ್ಟ್ನ ಇಂಪ್ಲಿಮೆಂಟ್ ಮಾಡೋದಕ್ಕೆ ನಮ್ಮದಲ್ಲಿ ಆರು ಕಡೆ ನಾವು ಚೆಕ್ ಪೋಸ್ಟ್ನ ಅಳವಡಿಸಿದ್ದೀವಿ. ಆರು ಕಡೆ ಯಾವುದಾದ್ರು ಅಂದರೆ ಟಿ ಜಿ ಹಳ್ಳಿ ಕ್ರಾಸ್, ಸವಳಂಗ, ಹೊಳೆಹಳ್ಳಿ ಕ್ರಾಸ್, ಗೊಲ್ಲರಹಳ್ಳಿ ಕ್ರಾಸ್, ಕುಲ್ಗಟ್ಟೆ ಕ್ರಾಸ್ ಹಾಗೂ ಜೀನಹಳ್ಳಿ ಕ್ರಾಸ್. ಇವೆಲ್ಲ ಕಡೆಗಳಲ್ಲೂ ಕೂಡ twenty four hour hours surveillance ನಡೀತಾ ಇದೆ. ಸೊ ಎಟ್ ಎ ಟೈಮ್ ಯಾರನ್ನು ಕೂಡ ಪಬ್ಲಿಕ್ಕಿಗೆ ಯಾರು ಕೂಡ ಜಾಸ್ತಿ ಕ್ಯಾಶ್ನ ಇಟ್ಕೊಂಡು ಓಡಾಡೋದು ಬೇಡ. ಕ್ಯಾಶ್ನ ಇಟ್ಕೊಂಡು ಓಡಾಡಿದ್ರು let them have an substantial proof, bank ಅಕೌಂಟಿಂದ ಏನೋ ಟ್ರಾನ್ಸ್ಫರ್ ಆಗಿರೋದು, ಇಲ್ಲ ಫಾರ್ ಎಕ್ಸಾಂಪಲ್ ರೈತರಾಗಿದ್ದರೆ ಅಡಿಕೆ ಮಂಡಿ, ಇಲ್ಲಾಂದರೆ ಬೇರೆ ಕಡೆಯಿಂದ ಅಡಿಕೆ ಏನಾದರೂ ಪ್ರೊಡ್ಯೂಸ್ನ ಮಾರಿ ತಂದಿರೋಂಥ ಬಿಲ್ ಇರೋ ರೆಸಿಪ್ಟ್ಸ್ನ ಇಟ್ಕೊಳ್ಳೋದು very important. So each and ಎವ್ರಿಥಿಂಗ್ನ monitor ಮಾಡ್ತೀವಿ ನಾವು ಚೆಕ್ ಪೋಸ್ಟಲ್ಲಿ. As well as C C T V camera ಅಳವಡಿಸಿರೋದ್ರಿಂದ even Election Commission of India ಕೂಡ ಅಲ್ಲಿ ಆ, ನಿಗಾ ಇಟ್ಟಿದ್ದಾರೆ.
ಸರ್, ಮೊದಲೇ ಅದರಲ್ಲಿ ಮಧ್ಯಂತರ ಅವಧಿಯಲ್ಲಿ ನಾವು ಪ್ರಶ್ನೆ ಕೇಳುವಂಥದ್ದಾಗ್ತದೆ. ಆಸ್ಪತ್ರೆಗೆ ಹೋಗುವ ಪೇಷಂಟ್ಗಳಿಗೆ ಅವರು ಹಣ ಇಟ್ಕೊಂಡು ಹೋಗುವಂಥ ಪರಿಸ್ಥಿತಿ ಬಂದ್ಬಿಡುತ್ತೆ ಕೆಲವೊಂದು ಸಾರಿ. ಅದಕ್ಕೆ ಯಾವ ರೀತಿ ಆ, ಕ್ರಮಗಳನ್ನು ಕೈಗೊಳ್ಳುವಂಥದ್ದು ಮಾಡ್ಬೋದು ಅಂತೇಳಿ?
ಸೊ ಆಸ್ಪತ್ರೆಗಳಿಗೆ ಹೋಗ್ತೀವಿ ಅನ್ನಂಗಂತಂದರೆ ನಾವು yes, election we have to do, enforcement ಕೂಡ ಮಾಡಬೇಕು. But at the same time ಏನಿದೆ ಅಲ್ಲ, ನಾರ್ಮಲ್ ಲೈಫ್ ಏನಿದೆ ಅಲ್ಲ, ಅದನ್ನ ನಾವು ಡಿಸ್ಟರ್ಬ್ ಮಾಡಲಿಕ್ಕಿಲ್ಲ. ಸೊ ಆಸ್ಪತ್ರೆಗೂ ತೊಗೊಂಡು ಹೋಗ್ತಿದ್ರೆ ರೆಸಿಪ್ಟ್ ಎಲ್ಲ ಡೆಫಿನೆಟ್ಲಿ ಇದ್ದೇ ಇರುತ್ತೆ ಆ್ಯಂಡ್ ಇಲ್ಲ ಒಂದು ರೆಫರಲ್ ಇರುತ್ತೆ. ಸೊ ಕೇಸ್ ಟು ಕೇಸ್ ಬೇಸಿಸ್ನ ನೋಡಿ ನಾವು ನಾವು ಅವುಗಳನ್ನ ಬಗೆಹರಿಸ್ತೀವಿ. So first S S T team ಅಂದರೆ, next F S T team ಅಂದರೆ ಫ್ಲೈಯಿಂಗ್ ಸ್ಕ್ವಾಡ್ ಟೀಮು. ನಮ್ಮದಲ್ಲಿ ಆರು ತಂಡಗಳನ್ನ ರಚಿಸಿದ್ದೀವಿ. ಆ, ಇವುಗಳು ಟ್ವೆಂಟಿ ಫೋರ್ ಅವರ್ಸು ಫೀಲ್ಡಲ್ಲೇ ಇರುತ್ತೆ. ಆ್ಯಂಡ್ ಎಲ್ಲೇ ಏನು ಆ, ಹಣ ಆಗಿರ್ಬೋದು, ಇಲ್ಲ ಮೆಟೀರಿಯಲ್ಸ್ ಏನೇ ಆಗಿದ್ದರೆ, ಅದನ್ನು ಏನಾದರೂ ದುರ್ಬಳಕೆ ಆಗ್ತಿದೆ ಹಂಗಂತ ಗೊತ್ತಾದರೆ immediately those teams will reach there. And ಎಲ್ಲರಿಗೂ ಕೂಡ ಸೆಕ್ಟರಲ್ ಮ್ಯಾಜಿಸ್ಟ್ರೇಟ್ ಆ್ಯಂಡ್ ಮ್ಯಾಜಿಸ್ಟ್ರಿಯಲ್ ಪವರ್ಸ್ಗಳಿಗೆ ಕೊಟ್ಟಿದ್ದೀವಿ.
ಸೊ ಕಂಪ್ಲೀಟ್ ಸರ್ವೆಲೆನ್ಸ್ ಆಗಲಿಕ್ಕಿದೆ. ಪೊಲಿಟಿಕಲ್ ಪಾರ್ಟೀಸ್ ಅವರು ಕೂಡ with permissions they are allowed to do campaigning ಆಗಿರ್ಬೋದು, ಟೆಂಪ್ರರಿ ಪಾರ್ಟಿ ಆಫೀಸು ಮತ್ತು ಇನ್ನಿತರ ಇನ್ನಿತರೆ ಪ್ರೋಗ್ರಾಮ್ಸ್ಗಳಿಗೆ ಬೇಕಾದ್ರೆ ಅವ್ರು ಮಾಡ್ಕೋಬೋದಾಗಿದೆ. So but with permission and with several conditions. So ಅಲ್ಲಿ ಕೂಡ ನಮ್ಮದು F S T team, flying squad team, V S team ಅಂತ ಇದೆ, ವಿಡಿಯೋ ಸರ್ವೆಲೆನ್ಸ್ ಟೀಮ್, ಅವರು ಕೂಡ ನಿಗಾ ಇಟ್ಟಿರ್ತಾರೆ. ಆ್ಯಂಡ್ ಕ್ಯಾಂಡಿಡೇಟ್ ಏನಿದೆ ಅವರು ಏನೇ ಮಾಡಿದ್ರು ಅವ್ರ ಎಲೆಕ್ಷನ್ ಎಕ್ಸ್ಪೆನ್ಸಸ್ಗೆ ಕೌಂಟ್ ಆಗುತ್ತೆ. ಸೊ ಗೊತ್ತಿರೋಂಗೆ ಎಲೆಕ್ಷನ್ ಎಕ್ಸ್ಪೆನ್ಸಸ್ ಎಷ್ಟೆಷ್ಟು more than ninety five lakhs ಮಾಡಲಿಕ್ಕಿಲ್ಲ ಲೋಕಸಭಾ ಎಲೆಕ್ಷನ್ಗೆ. ಸೊ ಆ ಎಕ್ಸ್ಪೆಂಡಿಚರ್ನನ್ನು ಕೂಡ ಲೆಕ್ಕಕ್ಕಿಟ್ಕೊಂಡು ಇದು ಮಾಡಬೇಕಾಗಿದೆ. ನಾವು coming to voting and all, eighty five plus voters ಯಾರಿದಾರಲ್ಲ ಅವ್ರಿಗೆ ಮತ್ತು ಪಿ ಡಬ್ಲ್ಯೂ ಡಿ ವೋಟರ್ಸ್ ಅಂದರೆ physically disabled or physically challenged ಯಾರಿದ್ದಾರೆ, who are disabled more than forty percent ಯಾರು ಅಂಗವಿಕಲರು ಇರ್ತಾರಲ್ಲ ಅವ್ರಿಗೆ ಹೋಮ್ ವೋಟಿಂಗ್ ಆಪ್ಷನ್ ಕೂಡ ಇದೆ ಥ್ರೂ ಪೋಸ್ಟಲ್ ಬ್ಯಾಲೆಟು. ಸೊ ಇವ್ರಿಗೆ ಟ್ವೆಲ್ ಡಿ ಫಾರ್ಮ್ಸ್ನ ಬಿ ಎಲ್ ಒ ಮುಖಾಂತರ ನಾವು ಹೊರಡಿಸ್ತೀವಿ. ಅವರು ನಾವು ಮನೇಲೇ ವೋಟ್ ಮಾಡ್ತೀವಿ ಅಂತ ಇಚ್ಛಿಸೋರು ನಮಗೆ ಟ್ವೆಲ್ ಡಿ ಫಾರ್ಮ್ನ ಕೊಡಲಿ, ಅಲ್ಲಿ ನಾವು ಮನೆಗೆ ಹೋಗಿ ಅವ್ರಿಗೆ ವೋಟ್ ಹಾಕ್ಸ್ಕೊಂಡು ಬರೋಕ್ಕೆ ಅದನ್ನು ಕೂಡ ಆಪ್ಷನ್ ಇದೆ. ಆ್ಯಂಡ್ ತಮಗೆ ಗೊತ್ತಿರೋಂಗೆ ನಮ್ಮ ಹೊನ್ನಾಳಿ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಲಿ ಕ್ಲೋಸ್ ಟು ಟೂ ಲ್ಯಾಕ್ ಅಂದರೆ one lakh ninety eight thousand voters ಇದ್ದಾರೆ. ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಎಲೆಕ್ಷನ್ ಅನ್ನುವಂಥ ಒಂದು ಡೆಮೊಕ್ರೆಟಿಕ್ ಫೆಸ್ಟಿವಲ್ನಲ್ಲಿ ಭಾಗವಹಿಸಲಿ. ಆ್ಯಂಡ್ ಎಲೆಕ್ಷನ್ ಕಮಿಷನ್ ಅಂಡ್ ಡೈರೆಕ್ಷನ್ಸ್ನಂತೆ ಫ್ರೀ ಆ್ಯಂಡ್ ಫೇರ್ ಆಗಿ ಪೀಸ್ಫುಲ್ ಆಗಿ ಎಲೆಕ್ಷನ್ನ ನಾವು ಮಾಡಲಿಕ್ಕೆ ನಿಮ್ಮ ಸಹಕಾರವನ್ನು ಸಹಕಾರವನ್ನು ಬೇಡ್ತೀನಿ.
ಚುನಾವಣಾ ಅಧಿಸೂಚನೆ ಹೊರಡಿಸುವ ದಿನಾಂಕ ಮತ್ತು ಕೊನೆಯ ದಿನಾಂಕ ತಿಳಿಸ್ಬೋದಾ ತಾವುಗಳು ಅಂತೇಳಿ?
ಎಸ್, ಸೊ ಕಂಪ್ಲೀಟಾಗಿ ಎಲೆಕ್ಷನ್ ಎಂ ಪಿ ಎಲೆಕ್ಷನ್ ಆಗಿರೋದ್ರಿಂದ ರಿಟರ್ನಿಂಗ್ ಆಫೀಸರ್ ಆಫೀಸರ್ ಅಂದರೆ ಡಿ ಸಿ ದಾವಣಗೆರೆ ಅವರು ರಿಟರ್ನಿಂಗ್ ಆಫೀಸರ್ ಆಗಿರ್ತಾರೆ. ಇವರು ಹನ್ನೆರಡನೇ ತಾರೀಕು ನೋಟಿಫಿಕೇಷನ್ನ ಹೊರಡಿಸ್ತಾರೆ. ಆಮೇಲೆ ನಾಮಿನೇಷನ್ಸ್ನ ಲಾಸ್ಟ್ ಡೇ ತೊಗೊಳ್ಳಿಕ್ಕೆ ಹತ್ತೊಂಬತ್ತನೇ ತಾರೀಕುವರೆಗೂ ಲಾಸ್ಟ್ ಡೇ ಇರುತ್ತೆ, ಮೂರು ಗಂಟೆವರೆಗೂ. ಆಮೇಲೆ ಸ್ಕ್ರೂಟಿನಿ ಏನು ನಾ ನಾಮಿನೇಷನ್ಸ್ ಏನು ಕೊಟ್ಟಿರ್ತಾರೋ ಇದನ್ನ ಸ್ಕ್ರೂಟಿನಿ ಇಪ್ಪತ್ತನೇ ತಾರೀಕು ಆಗುತ್ತೆ. ಆಮೇಲೆ ನಾಮಿನೇಷನ್ಸ್ನ ಹಿಂದಕ್ಕೆ ಇಪ್ಪತ್ತೆರಡನೇ ತಾರೀಕು ವಾಪಸ್ ಪಡೆಯುವಂಥ ಆಪ್ಷನ್ ಕೂಡ ಇರುತ್ತೆ. ಆ್ಯಂಡ್ ಎಲ್ಲರಿಗೂ ಗೊತ್ತಿರೋಂಗೆ ಏಳನೇ ತಾರೀಕು ದಾವಣಗೆರೆಯಲ್ಲಿ ವೋಟಿಂಗ್ ಪ್ರೋಸೆಸ್ ಇರುತ್ತೆ ಎಲೆಕ್ಷನ್ನು. ಆ್ಯಂಡ್ ಕೌಂಟಿಂಗ್ ಬಂದು ನಾಲ್ಕನೇ ತಾರೀಕು ಜೂನ್ನಂದು ಎಲೆಕ್ಷನ್ ರಿಸಲ್ಟ್ಸ್ನ ಡಿಕ್ಲೇರ್ ಆಗುತ್ತೆ.
ಕೆಲವೊಂದು ಧಾರ್ಮಿಕ ಕಾರ್ಯಗಳು, ಮದುವೆ ಮುಂಜಿ ಕಾರ್ಯಕ್ರಮಗಳಿಗೆ ಅನುಮತಿ ಏನಾದ್ರು ಪಡಿಬೋದಾ ತಮ್ಮಗಳ ಹತ್ರ ಅಂತೇಳಿ ಸಾರ್ವಜನಿಕರು?
ಎಸ್, ಸೊ ಆಗಲೇ ನಾನು ತಿಳಿಸ್ದಂಗೆ normal life should go on, election is a part of it. So ಧಾರ್ಮಿಕ ಏನು ಆಚರಣೆಗಳು ಎಲ್ಲ ಮದುವೆ ಮುಂಜಿ ಎಲ್ಲದೂ ನಡೀಲಿ, ಬಟ್ ಏನಪ್ಪ ಅಂದರೆ ಮಾಡೆಲ್ ಕೋಡ್ ಆಫ್ ಕಂಡಕ್ಟ್ ಇರೋದ್ರಿಂದ ಏನೇ ಇದ್ರೂ ಅಲ್ಲಿ ರಾಜಕೀಯವಾಗಿ ಬಳಸುವಂಥದ್ದು ಇಲ್ಲ, ವೋಟರ್ಸ್ಗೆ ಆಮಿಷವಂತ ಒಡ್ಡುವಂಥ ಏನೂ ಕಾರ್ಯಗಳಾಗಬಾರ್ದು. ಎಸ್, ಧಾರ್ಮಿಕವಾಗಿ ಏನೇನು ಪ್ರೋಗ್ರಾಮ್ ಇದೆ ಅದನ್ನ ಮಾಡಲಿ. ಬಂದು ಬೇಕಾದ್ರೆ ನಮಗೆ ಪರ್ಮಿಷನ್ಸ್ಗೆ ಅಂತಲೂ ಕೇಳಿದ್ರೂ ಕೂಡ ವಿತ್ ಕಂಡೀಷನ್ಸ್ ನಾವು ಹಾಕ್ಕೊಡ್ತೀನಿ. ರೂಲ್ಸ್ಗೆ ಮತ್ತು ನಿಯಮಬದ್ಧವಾಗಿ ಅವರು ಪ್ರೋಗ್ರಾಮ್ನ ಕರೆಕ್ಟಾಗಿ ಮಾಡ್ಕೊಂಡು ಹೋಗ್ಬೋದು. ಅದರಲ್ಲಿ ಏನು ರೆಸ್ಟ್ರಿಕ್ಷನ್ಸ್ ಏನು ಇರೋದಿಲ್ಲ.
ಮತದಾರರಿಗೆ ಕೊನೆಯದಾಗಿ ತಾವು ಅಧಿಕಾರಿಗಳಾಗಿ ಏನನ್ನ ಹೇಳಲಿಕ್ಕೆ ಬಯಸ್ತೀರಿ ಈ ಚುನಾವಣೆಯಲ್ಲಿ ಅಂತ?
ಸೊ ಎಲೆಕ್ಷನ್ ಆರ್ ಡೆಮೋಕ್ರಸಿ ಎಲ್ಲ ದೇಶದಲ್ಲೂ ಇಲ್ಲ. We are very fortunate, ನಮ್ಮ ದೇಶದಲ್ಲಿ ಡೆಮೋಕ್ರಸಿ ಇದೆ. ಅದರಲ್ಲೂ ಕೂಡ ನಮ್ಮ ವೋಟಿಂಗ್ ರೈಟ್ಸ್ ಬಂದು ಐ ಐದೈದು ವರ್ಷಕ್ಕೆ ಒಂದೊಂದು ಸತಿ ನಮಗೆ ಒಂದು ಚಾನ್ಸ್ ಸಿಗತ್ತೆ, ಲೋಕಸಭಾಗಾಗಲಿ ಇಲ್ಲ ಸ್ಟೇಟಿಗೆ ಇದು ಮಾಡೋಕ್ಕೆ. ಸೊ ಈ ಚಾನ್ಸ್ನ ಬಳಸ್ಕೊಂಡು ಅವ್ರಿಗೆ ಇಷ್ಟ ಇರುವಂಥ ಇವ್ರಿಗೆ ಕ್ಯಾಂಡಿಡೇಟ್ಗೆ ಒಂದ್ಸತಿ ವೋಟ್ ಮಾಡುವಂತೆ ಅವ್ರ ರೈಟ್ನ ಎಕ್ಸಸೈಸ್ ಮಾಡೋಕ್ಕೆ ಮಾಡಲಿ. ಮ್ಯಾಕ್ಸಿಮಮ್ ಜನರು ಬಂದು ವೋಟ್ ಹಾಕಲಿ. Let us have an inclusive election. ಎಲ್ಲರೂ ಬರಲಿ, ಈ ಎಲೆಕ್ಷನ್ ಪ್ರೋಸೆಸ್ಸಲ್ಲಿ ಪಾರ್ಟಿಸಿಪೇಟ್ ಮಾಡಿ ಆ್ಯಂಡ್ ನಿಮ್ಮ ರೈಟ್ ಟು ವೋಟ್ನ ಎಕ್ಸಸೈಸ್ ಮಾಡಿ ಅಂತ ನಿಮ್ಗೆಲ್ಲರಿಗೂ ಕೇಳ್ಕೊಳ್ತೀನಿ.
ನಮಸ್ಕಾರ.
Thank you.